Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ ಹದಿನೆಂಟು ಕಿಲೋಮೀಟ್ರ್, ಹದಿನಾರರಿಂದ ಹದಿನೆಂಟು ಕಿಲೋಮೀಟ್ರ್ ಆಗ್ಬೋದು. ಇದು ಹದಿಮೂರು ಎಕರೆ ಮಾರುವಂಥ ಜಮೀನು. ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವೂ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ಹದಿಮೂರು ಎಕರೆ ಮಾರುವಂಥ ಜಮೀನು, ಅದರಲ್ಲೂ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೆ. ನೋಡಿ, ನೀವು ದೂರದಲ್ಲಿ ಕಾಣಿಸ್ತಾ ಐತೆ ಅಡಿಕೆ, ಸಾರಿ ಅಡಿಕೆ ಅಲ್ಲ, ತೆಂಗು. ಅಡಿಕೆನೂ ಇದೆ ನಿಜ, ಅಡಿಕೆ ತೆಂಗು ಕೂಡ ಇದೆ. ಇಲ್ಲಿ ಪಕ್ಕದಲ್ಲೂ ಕೂಡ ನೋಡ್ರಿ ಬಾಳೆ ತೋಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಂಥ ಜಾಗದಲ್ಲಿ ಹದಿಮೂರು ಎಕರೆ ಮಾರುವಂಥ ಜಮೀನಿದೆ. ಇದು ಚಳ್ಳಕೆರೆಗೆ ಕೇವಲ ಹದಿನಾರು ಕಿಲೋಮೀಟ್ರ್ ಆಗುತ್ತೆ, ಹದಿನಾರರಿಂದ ಹದಿನೆಂಟು, ಮೊದಲೇ ಹೇಳಿದ್ದೀನಿ ನಾನು, ಹದಿನಾರು ಕಿಲೋಮೀಟ್ರ್. ಇನ್ನು ಬೆಂಗಳೂರಿಗೆ ಇನ್ನೂರ ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಇನ್ನು ಬೈಪಾಸಿಂದ ಇಲ್ಲಿಗೆ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಬೆಂಗಳೂರು ಟು ಬಳ್ಳಾರಿ ಹೈವೇ ಕೇವಲ ಇಲ್ಲಿಗೆ ಐದು ಕಿಲೋಮೀಟ್ರ್ ಆಗುತ್ತೆ. ಇದು ಚಳ್ ಇನ್ನು ಚಿತ್ರದುರ್ಗಕ್ಕೆ ಇನ್ನು ನಲವತ್ತಾರು ಕಿಲೋಮೀಟ್ರ್ ಆಗುತ್ತೆ ಈ ಜಾಗ. ಮೊದಲು ಈ ಜಮೀನು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗಾಗಲೇ ಜಮೀನು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದು ಈಗಾಗಲೇ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆಂದರೆ ಕಳ್ಳೆನ ಎಲ್ಲ ಕೀಳಿಸಿದ್ದಾರೆ ನೀಟಾಗಿ. ನೋಡಿ, ನಿಮಗೆ ಅಲ್ಲಿ ಕಳ್ಳೆ ಲಾಸ್ಟ್ ಡೆಡ್ ಎಂಡಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ನಿಮಗೆ ಸರ್ವಿಸ್ ರೋಡು ನಾನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಇದು ಸರ್ವಿಸ್ ರೋಡ್, ಇದು ನಲವತ್ತಡಿ ಸರ್ವಿಸ್ ರೋಡ್ ಇದೆ. ದಾರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಕೆಲವರು ಯಾರೋ ಕೇಳಿದರು ದಾರಿಯನ್ನು ತೋರಿಸಿ ಅಂತ. ನಮ್ಮ ಕಡೆ ದಾರಿ ತೋರಿಸಿದ್ರೆ ಕೆಲವರು ಇದೇ ಜಾಗ ಅನ್ನೋದು ಗೊತ್ತಾಗುತ್ತೆ ಅನ್ನೋ ಒಂದು ಫೀಲ್ ಇಟ್ಕೊಂಡು ನಾವು ಹೇಳಿರಲ್ಲ. ಆದರೆ ಇನ್ನು ಮುಂದೆ ನಾನು ದಾರಿನ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮ ಕೊನೆಯಲ್ಲಿ ನಾನು ಸರ್ವಿಸ್ ರೋಡ್ ತೋರಿಸ್ತೀನಿ. ಇನ್ನು ವಿಲೇಜ್ಗೆ ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಇನ್ನು ಇದು ಕೋಳಿ ಫಾರಮ್ಗಂತೂ ತುಂಬ ಸೂಕ್ತ. ಯಾಕೆಂದರೆ ಇಲ್ಲಿ ಈ ಕಡೆಯೂ ವಿಲೇಜ್ ದೂರ ಆಗುತ್ತೆ, ಈ ಕಡೆಯೂ ವಿಲೇಜ್ ದೂರ ಆಗುತ್ತೆ. ಇನ್ನು ಜಮೀನು ಈ ಕಡೆಯಿಂದ ನಿಮಗೆ ಈ ಕಡೆ ಕಳ್ಳೆ ಕೀಳ್ತಿದಾರಲ್ಲ ಅಲ್ಲಿವರೆಗೂ ಇದೆ. ಅಗ್ರಿಕಲ್ಚರ್ ಲ್ಯಾಂಡು ಮಾಡ್ಕೋಬೋದು. ತುಂಬ ನೀರಿನ ಸೋರ್ಸ್ ಮತ್ತು ತುಂಬ ಚೆನ್ನಾಗಿದೆ. ಯಾಕೆಂದರೆ ಇಲ್ಲಿ ವೇದಾವತಿ ನದಿ ಈ ಜಾಗಕ್ಕೆ ಕೇವಲ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಒಂದೂವರೆ ಕಿಲೋಮೀಟ್ರ್ ಕೂಡ ಆಗಲ್ಲ, ಒಂದು ಅಂದಾಜು, ನನ್ನ ಅಂದಾಜಿನ ಪ್ರಕಾರ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಜೊತೆಗೆ ಇದು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿರಿ. Pure red soil, pure red soil, ಚೆನ್ನಾಗಿದೆ ಮಣ್ಣು. ಏನಂದರೆ ಇದನ್ನು ಒಂದು ಕನಿಷ್ಠ ಪಕ್ಷ ಒಂದು ಹದಿನೈದು ವರ್ಷದಿಂದ ಇದನ್ನು ಉಳುಮೆನೇ ಮಾಡಿಲ್ಲ, ಆದ್ದರಿಂದ ಈ ರೀತಿ ಇದೆ. ಈಗ ಉಳುಮೆ ಮಾಡೋದಕ್ಕೆ ಈಗಾಗಲೇ ಎಲ್ಲವನ್ನು ರೆಡಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಇದನ್ನು ಮಾರಾಟಕ್ಕೂ ಕೂಡ ಸಿದ್ಧಪಡಿಸಿದ್ದಾರೆ.
ಇನ್ನು ಈ ಜಾಗದಲ್ಲಿ ನಾನು ನಿಮಗೆ ವೇದಾವತಿ ನದಿ ಇರೋದ್ರಿಂದ ನೀರಿನ ಸಮಸ್ಯೆ ಇಲ್ಲ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ general property, red soil, general property, ನೀರಿನ ಸ್ಥಿತಿ ಚೆನ್ನಾಗಿದೆ. ಜಮೀನು ಕೂಡ ನೀವು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಹದಿಮೂರು ಎಕರೆ ನೀವು ಅಗ್ರಿಕಲ್ಚರ್ ಲ್ಯಾಂಡ್ ಆದರೂ ಮಾಡ್ಕೋಬೋದು. ಕೋಳಿ ಫಾರಮ್ಗಂತೂ ತುಂಬ ಬಿಡ್ತಿದೆ ಫ್ರಂಟಲ್ಲಿ, ಕೋಳಿ ಫಾರಮ್ಗೆ ಸೂಕ್ತ. ಈ ಭಾಗದಲ್ಲಿ ಕೋಳಿ ಫಾರಮ್ ಕೂಡ ಯಾವಿಲ್ಲ, ಜೊತೆಗೆ ವಿಲೇಜ್ಗಳು ಕೂಡ ದೂರ ಆಗುತ್ತೆ. ಇನ್ನು ನಾನು ಒತ್ತಡದ ಬರದಲ್ಲಿ ಯಾವುದಾದ್ರೂ ವಿಚಾರವನ್ನು ಹೇಳೋದನ್ನು ಮರ್ತಿದ್ದರೆ ನೀವು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ಆ ವಿಚಾರಗಳನ್ನು ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಸರಿಪಡಿಸ್ಕೊಂಡು ಹೇಳ್ತೀನಿ. ಜೊತೆಗೆ ಕೆಲವೊಂದಿಷ್ಟು ಯಾವುದೇ ನಾನು ವೀಡಿಯೋ ಅಪ್ಲೋಡ್ ಮಾಡಲಿ, ಜನರಲ್ ಪ್ರಾಪರ್ಟಿ ಹೊರತುಪಡಿಸಿ ಬೇರೆ ವೀಡಿಯೋನ ಅಪ್ಲೋಡ್ ಮಾಡಲ್ಲ. ಜೊತೆಗೆ ನಮ್ಮಲ್ಲಿ ಯಾವುದೇ ರೀತಿ ನೇರವಾಗಿ ಓನರ್ ಇರ್ತಾನೆ, ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ಇನ್ನು ಈ ಜಮೀನಿಗೆ ಒಂದು ಎಕರೆಗೆ ಹದಿಮೂರು ಲಕ್ಷದಿಂದ ಹದಿನಾಲ್ಕು ಲಕ್ಷ ಹೇಳ್ತಾರೆ. ಸ್ವಲ್ಪ ನನಗೂ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು. ನೇರವಾಗಿ ಓನರ್ ಹತ್ರ ಕೂತ್ಕೊಂಡು ಮಾತಾಡ್ಬೋದು ನೀವು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಪ್ರತಿಯೊಂದು ವ್ಯವಹಾರನೂ ಕೂಡ ಮಧ್ಯವರ್ತಿಗಳಿದ್ದರೆ ಅದು ಬೇಗ ವ್ಯವಹಾರ ಆಗಲ್ಲ. ನೇರವಾಗಿ ಓನರ್ ಕೂತ್ಕೊಂಡ್ರೆ ಆರಾಮಾಗಿ ನೀವು ಮೊದಲು ಈ ಜಾಗಕ್ಕೆ ಬನ್ನಿ. ಯಾವುದೇ ಜಮೀನು ಕೂಡ ನೀವು ನೇರವಾಗಿ ಮಾತಾಡೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಇಲ್ಲಿ ಪರಿಸ್ಥಿತಿ ಹೆಂಗಿರುತ್ತೋ ಹೇಳೋಕ್ಕೂ ಆಗಲ್ಲ. ಸುಮ್ಮನೆ ವೀಡಿಯೋದಲ್ಲಿ ನೋಡಿ ಜಮೀನು ಚೆನ್ನಾಗಿದೆ ಅಂದ್ಬಿಟ್ರೆ ಆಗಲ್ಲ. ಸ್ಥಳೀಕವಾಗಿ ಬಂದು ಈ ಜಾಗದಲ್ಲಿ ಒಂದು ಅರ್ಧ ಗಂಟೆ ಕಾಲ ಕಳೆದರೆ ಅಕ್ಕಪಕ್ಕದಲ್ಲಿ ವಿಚಾರಿಸಿದಾಗ ಇದರ ಸತ್ಯಾಸತ್ಯತೆ ಗೊತ್ತಾಗುತ್ತೆ. ಯಾಕೆಂದರೆ ನಾವು ಯಾವುದೋ ಒಂದು ನಮಗೆ ಹಣ ಹೋದರೆ ಬೇಜಾರಾಗಲ್ಲ, ಒಂದು ಅಮೂಲ್ಯವಾದ ಸಮಯವನ್ನು ನೀವು ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಈಗಾಗಲೇ ರೇಟನ್ನು ಹೇಳಿದ್ದೀನಿ. ಎಲ್ಲವೂ ಕೂಡ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನೋಡಿ, ನಿಮ್ಗೆ ರೋಡು, ಸರ್ವಿಸ್ ರೋಡು ಚೆನ್ನಾಗಿದೆ. ಎಲ್ಲ ವಿಲೇಜಿಗೆ ಕೂಡ ಹೋಗೋಂಥ ರೋಡ್ ಇದು. ಈ ಕಡೆ ವಿಲೇಜಿಗೆ ಕೂಡ ಹೋಗುತ್ತೆ ಈ ಕಡೆ. ಮತ್ತು ನಿಮ್ಗೆ ಅಲ್ಲಿ ಹುಣಸೆ ಮರದ ಹತ್ರ ತಾರ್ ರೋಡ್ ಇದೆ. ಅಂದರೆ ಇಲ್ಲಿಂದ ತಾರ್ ರೋಡಿಗೆ ಕೇವಲ ಒಂದು ಆರುನೂರು ಮೀಟ್ರ್ ಆಗ್ಬೋದು ಅಷ್ಟೇ. ಚೆನ್ನಾಗಿದೆ, ವಿಲೇಜ್ ರೋಡೇ, ಸರ್ವಿಸ್ ರೋಡು, ವಿಲೇಜ್ ರೋಡು ತುಂಬ ಚೆನ್ನಾಗಿದೆ. ಇನ್ನು ಈ ಜಮೀನು ಬೇಕು ಅನ್ನೋರು ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ಸಂಪೂರ್ಣವಾದ ಮಾಹಿತಿ ನೀಡ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.